ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ವಿಡಿಯೋ ಮಾಡ್ತಾ ಇರೋದು drrajkumar ಅಭಿನಯದ ನಾಯಕ ನಟರಾಗಿ ಅಭಿನಯದ ಆರನೇ ಚಿತ್ರ ಆದಂತಹ ರಾಯರ ಸೊಸೆ 1957ರಲ್ಲಿ ಬಿಡುಗಡೆಯಾದಂತಹ ಒಂದು ಸಾಮಾಜಿಕ ಚಿತ್ರ ಅಂತ ಹೇಳ್ಬೋದು. ಇದು ಬಂದು ವರದಕ್ಷಿಣೆ ಕಿರುಕುಳದ ಒಂದು ದುಷ್ಟ ಪದ್ಧತಿಯ ನಿರ್ಮೂಲನೆಯ ಬಗ್ಗೆ ತಿಳಿಸುವಂಥ ಒಂದು ಸಾಮಾಜಿಕ ಚಿತ್ರ. ಏನಪ್ಪ ಇದ್ರ ವಿಶೇಷತೆಗಳು ಅಂತ ಹೇಳಬೇಕು ಅಂತ ಹೇಳ್ಬೋದಾದರೆ, ಈ ಚಿತ್ರದ ತಾರಾಗಣದಲ್ಲಿ ಬಂದು ಪಂಡ್ರಿಬಾಯಿ, drrajkumar, Kalyan Kumar, Narasimharaju, Mainavati, Ramadevi ಹೀಗೆ ಬೆಳ್ಕೊಂಡು ಹೋಗುತ್ತೆ ಸ್ನೇಹಿತರೆ. ಪಂಡ್ರಿಬಾಯಿ ಅವರು ಬಂದು ಪ್ರಥಮ ಬಾರಿಗೆ ಚಿತ್ರದ ನಿರ್ಮಾಣ ಮಾಡಿ ಈ ಚಿತ್ರಕ್ಕೆ ಬಂಡವಾಳ ಹಾಕಿದ್ದಾರೆ. ಅದು ಒಂದು ಇತಿಹಾಸದ ಪುಟದಲ್ಲಿ ಸೇರುತ್ತೆ. ಹಾಗೆ ಎರಡನೇದೇನಪ್ಪ ಅಂತಂದರೆ, drrajkumar ಅವರು ನಡೆಸಿದ ಪ್ರಥಮ ಸಾಮಾಜಿಕ ಚಿತ್ರ, ಅಂದರೆ ಸಾಮಾಜಿಕ ಕಥೆ ಇರುವಂಥ ಚಿತ್ರದಲ್ಲಿ ಪ್ರಪ್ರಥಮವಾಗಿ ಅಭಿನಯಿಸ್ತಾರೆ. ಹಾಗೆಯೇ ಇನ್ನೊಂದೇನಪ್ಪ ವಿಶೇಷತೆ ಅಂತಂದರೆ, ಎಸ್ ಜಾನಕಿಯವರು ಪ್ರಪ್ರಥಮ ಬಾರಿಗೆ ರಾಜ್ಕುಮಾರ್ ಚಿತ್ರದಲ್ಲಿ ಕಂಠದಾನ ಮಾಡಿದ್ದಾರೆ, ಅಂದರೆ ಗಾಯನ ಮಾಡಿದ್ದಾರೆ, ಹಾಡು ಹಾಡಿದ್ದಾರೆ ಅಂತ ಅರ್ಥ. ಈ ರೀತಿ ಈ ಚಿತ್ರ ಕೆಲವೊಂದು ವಿಶೇಷಗಳಿಂದ ಕೂಡಿದೆ. drrajkumar ಅವರ ನಾಯಕರಾಗಿ ಆರನೇ ಚಿತ್ರ ಇದು. ಆದರೆ ಈ ಚಿತ್ರ ಹೇಳ್ಕೊಳ್ಳೋ ಮಟ್ಟಕ್ಕೆ ಯಶಸ್ವಿ ಆಗಲ್ಲ ಸ್ನೇಹಿತರೆ, ಅದೊಂದೇ ಬೇಜಾರು, ಬೇಸರದ ಸಂಗತಿ. ದಯವಿಟ್ಟು ಇದೇ ರೀತಿ ನಾನು ಮಾಹಿತಿಗಳನ್ನ ನೀಡ್ತಾ ಇರ್ತೀನಿ. ನನ್ನ ಚಾನಲ್ನ ಎಲ್ಲರೂ ದಯವಿಟ್ಟು ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ ಸ್ನೇಹಿತರೆ.